ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ bhargavi LLB serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಪೂರ್ಣಿ ಕೂಡ ಮನೆ ಕೆಲಸ ಮಾಡ್ತಾ ಇರಬೇಕಾದ್ರೆ ಸಾಕ್ಷಿ ಬೇಕು ಅಂತಾನೆ ಪೂರ್ಣಿ ಕೊಟ್ಟಿರೋ ಕಾಫಿನ ಕೆಳಗೆ ಚೆಲ್ಬಿಡ್ತಾಳೆ. ಇದನ್ನ ಇವಾಗ ನೀಟ್ ಮಾಡು ಅಂತ ಹೇಳಿದಾಗ, ಅಯ್ಯೋ ಇವಾಗ ತಾನೇ ನೀಟ್ ಮಾಡಿದ್ದೆ ಅಮ್ಮವ್ರೆ ಅಂತ ಹೇಳ್ತಾಳೆ. ಅಲ್ಲ, ಮನೆ ಕೆಲಸದವಳು ನೀನು, ನಾನು ಏನು ಹೇಳ್ತೀನೋ ಅದನ್ನೇ ಮಾಡಬೇಕು, ನಾನೇನು ಬೇಕು ಅಂತ ಕಾಫಿ ಚೆಲ್ಲಿದ್ದೀನ, ಇನ್ನೊಂದು ಸಲ ನೀಟ್ ಮಾಡು ಅಂತ ಹೇಳಿದ ತಕ್ಷಣ ಸರಿ ಆಯಿತು ಅಮ್ಮವ್ರೆ ಅಂತ ಹೇಳ್ಬಿಟ್ಟು ಪೂರ್ಣಿ ಕೂಡ ತುಂಬ ಬೇಜಾರು ಮಾಡಿಕೊಂಡು ಕಾಫಿನ ಒರೆಸ್ತಾ ಇರ್ತಾಳೆ. ಅದೇ ಟೈಮ್ಗೆ ಈ ಕಡೆ ಜಯಂತ್ ಹೆಂಡ್ತಿ ಕೂಡ ಇಲ್ಲಿ ಅರ್ಜುನ್ಗೆ ಕಾಫಿನ ತಂದು ಕೊಟ್ಟಿದ ತಕ್ಷಣ ಆ ಕಾಫಿನ ಕುಡಿದ್ಮೇಲೆ, ನಿಜವಾಗ್ಲೂ ಹೇಳಿ ಚಿಕ್ಕಮ್ಮ, ಈ ಕಾಫಿನ ನೀವೇ ಮಾಡಿದ್ರಾ ಅಂತ ಅರ್ಜುನ್ ಕೇಳ್ತಾನೆ. ತುಂಬ ಚೆನ್ನಾಗಿದೆ, ಎಷ್ಟು ಬೇಕೋ ಅಷ್ಟು ಹಾಲು ಹಾಕಿ ಸಕ್ಕರೆ ಹಾಕಿ ಎಷ್ಟು ಸಖತ್ತಾಗಿ ಮಾಡಿದ್ದಾರೆ ಗೊತ್ತಾ, ನನಗಂತೂ ತುಂಬಾ ಇಷ್ಟ ಆಯಿತು ಅಂತ ಹೇಳ್ತಾನೆ. ಹೊಸ್ದಾಗಿ ಕೆಲಸಕ್ಕೆ ತಗೊಂಡಿದ್ದಾರೆ, ಅವ್ರು ಮಾಡಿರೋ ಕಾಫಿ ಇದು ಅಂತ ಹೇಳಿದಾಗ, ಹೌದಾ ನನಗೆ ಗೊತ್ತೇ ಇಲ್ಲ ಅಂತ ಅರ್ಜುನ್ ಹೇಳ್ತಾನೆ. ಹಾಗೆ ಈ ಕಡೆ ಅರ್ಜುನ್ ಕೂಡ ಕಾಫಿ ಕುಡ್ಕೊಂಡು ಬರ್ತಾ ಇರಬೇಕಾದ್ರೆ ಪೂರ್ಣಿ ಕೂಡ ಕೆಳಗಡೆ ನೀಟ್ ಮಾಡ್ತಾ ಇರ್ತಾಳೆ. ಆದರೆ ಪೂರ್ಣಿ ಮುಖನ ಅರ್ಜುನ್ ನೋಡೋದೇ ಇಲ್ಲ, ಹಾಗೆ ಹೋಗ್ಬಿಡ್ತಾನೆ. ಇನ್ನು ಅದೇ ಟೈಮ್ಗೆ ಕೆಲಸ ಎಲ್ಲ ಮುಗಿಸಿ ಪೂರ್ಣಿ ಕೂಡ ಮನೆಗೆ ಬರ್ತಾಳೆ. ಬಂದಿದ ತಕ್ಷಣ ಕಲ್ಪನಾ ಭಾರ್ಗವಿ ಇನ್ನೂ ಬಂದಿಲ್ಲ ತಾನೆ ಅಂತ ಕೇಳಿದಾಗ, ಇಲ್ಲ ಅಕ್ಕ ಇನ್ನ ಕೂಸು ಮನೆಗೆ ಬಂದಿಲ್ಲ ಅಂತ ಹೇಳ್ತಾಳೆ. ಸದ್ಯ ಭಾರ್ಗವಿ ಬರೋಕ್ಕಿಂತ ಮುಂಚೆ ಬಂದಿದ್ದೀನಲ್ವಾ ಅಷ್ಟು ಸಾಕು, ಇಲ್ಲ ಅಂದಿದ್ರೆ ಅವಳು ಸಾವಿರ ಪ್ರಶ್ನೆ ಕೇಳಿ ನನಗೆ ಭಯ ಪಡಿಸ್ತಾಳೆ ಅಂದಿದ ತಕ್ಷಣ, ಯಾಕಮ್ಮ ನನಗೋಸ್ಕರ ಭಯ ಪಡ್ತೀಯ ಅಂತ ಭಾರ್ಗವಿ ಹೇಳ್ತಾಳೆ. ಅದನ್ನು ಕೇಳಿಸ್ಕೊಂಡು ಪೂರ್ಣಿಗಂತೂ ಫುಲ್ ಶಾಕ್ ಆಗುತ್ತೆ. ಹೌದಮ್ಮ ಎಲ್ಲಿಗೆ ಹೋಗಿದ್ದೆ ಅಂತ ಭಾರ್ಗವಿ ಕೇಳಿದಾಗ ಅದು ಅದು ಅಂತ ಹೇಳ್ತಾ ಇರ್ತಾಳೆ. ಅಲ್ಲ, ನಾನು ಬರೋದಕ್ಕಿಂತ ಮುಂಚೆನೇ ಮನೆಗೆ ಬಂದಿದ್ದೀನಿ ಅಂತ ಅತ್ತೆ ಹತ್ರ ಹೇಳ್ತಾ ಇದ್ದೆ ತಾನೇ, ಹಾಗಿದ್ರೆ ಎಲ್ಲಿಗೆ ಹೋಗಿದ್ದೆ, ನನ್ನಿಂದ ಏನು ಮುಚ್ಚಿಡ್ತಾ ಇದೀಯಾ ಅಂತ ಕೇಳ್ತಾಳೆ. ಪ್ಲೀಸ್ ಅಮ್ಮ ಸತ್ಯನ ನೀನೇ ಒಪ್ಕೋ, ಇಲ್ಲ ಅಂದರೆ ಅದನ್ನು ನಾನೇ ಹುಡ್ಕೊಂಡು ಬರ್ತೀನಿ ಅಂತ ಭಾರ್ಗವಿ ಹೇಳ್ತಾಳೆ. ಅಪ್ಪಗೆ ಹುಷಾರಿಲ್ಲ, ಅತ್ತೆ ಮನೆ ಕೆಲಸ ಎಲ್ಲ ಮಾಡ್ಕೊಳ್ತಾ ಇದ್ದಾರೆ, ನೀನು ಅಪ್ಪ ಜೊತೆ ಇರಬೇಕು ತಾನೆ, ಅದು ಬಿಟ್ಟು ಎಲ್ಲೋಗಿದ್ದೆ ಅಂದಾಗ, ಎಲ್ಲೂ ಇಲ್ಲ ಭಾರ್ಗವಿ, ಯಾಕೆ ಈ ಥರ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಾ ಇದೀಯಾ, ನನ್ನ ಮೇಲೆ ನಂಬಿಕೆ ಅಲ್ವಾ, ನಿಮ್ಮ ಅಪ್ಪಗೆ ಹುಷಾರಿಲ್ಲ ಅಲ್ವಾ, ಹಾಗಾಗಿ ದೇವಸ್ಥಾನದಲ್ಲಿ ಸ್ವಲ್ಪ ಹರಕೆನ ತೀರ್ಸೋಕೆ ಹೋಗಿದ್ದೆ ಅಂತ ಸುಳ್ಳು ಹೇಳ್ಬಿಡ್ತಾಳೆ.
ಅಯ್ಯೋ.
ಆದರೆ ಭಾರ್ಗವಿಗಂತೂ ಅದನ್ನು ನಂಬೋಕೆ ಸಾಧ್ಯನೇ ಇಲ್ಲ. ಇನ್ನು ನೆಕ್ಸ್ಟ್ ಡೇ ಕೂಡ ಭಾರ್ಗವಿ ಹೊರಗೆ ಹೋಗಿದ ತಕ್ಷಣ ಪೂರ್ಣಿ ಕೂಡ ಕೆಲಸಕ್ಕೆ ಹೊರಡ್ತಾಳೆ. ಭಾರ್ಗವಿ ಬೇಕು ಅಂತಾನೆ ಅವ್ರ ಅಮ್ಮನ ಫಾಲೋ ಮಾಡ್ಕೊಂಡು ಬರ್ತಾಳೆ. ಇನ್ನು ಪೂರ್ಣಿ ಕೂಡ ಮನೆಗೆ ಬಂದಿದ ತಕ್ಷಣ ಶಕ್ತಿ ಪ್ರಸಾದ್, ವಂದನ ಎಲ್ಲರೂ ಕೂಡ ಜೆಪಿನ ಮೀಟ್ ಆಗಬೇಕು ಅಂತ ಬಂದಿರ್ತಾರೆ. ಹೊಸ ಕೆಲಸದವರು ಬಂದಿದ್ದಾರೆ, ನಿಮಗೆಲ್ಲ ಜ್ಯೂಸ್ ಮಾಡಿ ತೊಗೊಂಡು ಬರ್ತಾರೆ ಅಂದಾಗ ಜ್ಯೂಸ್ ತೊಗೊಂಡು ಬರೋಕೆ ಹೇಳ್ತಾನೆ. ಆವಾಗ ಪೂರ್ಣಿ ಜ್ಯೂಸ್ ತೊಗೊಂಡು ಬಂದಾಗ ಅದನ್ನು ವಂದನ ಮತ್ತು ಶಕ್ತಿ ಪ್ರಸಾದ್ ನೋಡಿ ನಗ್ತಾ ಇರ್ತಾರೆ. ಜ್ಯೂಸ್ ಕೊಟ್ಟಿದ ತಕ್ಷಣ ವಂದನ ಬೇಕು ಅಂತಲೇ ಜ್ಯೂಸ್ ಗ್ಲಾಸ್ನ ಕೆಳಗೆ ಬೀಳಿಸ್ತಾಳೆ. ಅಯ್ಯೋ ವಂದನ, ನೀನೇನು ತಲೆ ಕೆಡಿಸ್ಕೋಬೇಡ, ಅದನ್ನು ನಮ್ಮ ಮನೆ ಕೆಲಸದವರು ಕ್ಲೀನ್ ಮಾಡ್ತಾರೆ ಅಂದಾಗ ಅಲ್ಲಿಗೆ ಪೂರ್ಣಿ ಕೂಡ ಬಂದು ಅದನ್ನು ನೀಟ್ ಮಾಡ್ತಾ ಇರ್ತಾಳೆ. ಇವಾಗಾದ್ರೂ ಗೊತ್ತಾಯ್ತಾ ನೀನೆಲ್ಲಿ ನಾವೆಲ್ಲಿ ಅಂತ JP ತುಂಬ ಹೀಯಾಳ್ಸಿ ಮಾತಾಡ್ತಾ ಇರಬೇಕಾದ್ರೆ, ಅಯ್ಯೋ ನನ್ನ ಶೂ ಮೇಲೆ ಕೂಡ ಬಿದ್ದಿದೆ, ಸ್ವಲ್ಪ ನೀಟ್ ಮಾಡ್ತೀರಾ ಅಂತ ಹೇಳ್ತಾಳೆ. ಇನ್ನೇನು ಪೂರ್ಣಿ ಕೂಡ ಹೋಗಿ ನೀಟ್ ಮಾಡಬೇಕು, ಅಷ್ಟೊತ್ತಿಗೆ ಭಾರ್ಗವಿ ಕೂಡ ಬಂದು ಅವ್ರ ಅಮ್ಮನ ತಡೆದ್ಬಿಡ್ತಾಳೆ. ಭಾರ್ಗವಿನ ನೋಡಿ ಎಲ್ಲರಿಗೂ ಕೂಡ ಶಾಕ್ ಆಗುತ್ತೆ.
ಏನು ಮಾತಾಡದೆ ಭಾರ್ಗವಿ ಅವ್ರ ಅಮ್ಮನ ಕರ್ಕೊಂಡು ಹೋಗ್ತಾ ಇರಬೇಕಾದ್ರೆ ಅಲ್ಲಿಗೆ ಬೃಂದ ಬರ್ತಾಳೆ. ನೀನು ಅವಳನ್ನ ಎಲ್ಲಿಗೂ ಕೂಡ ಕರ್ಕೊಂಡು ಹೋಗೋ ಆಗಿಲ್ಲ, ಯಾಕೆ ಅಂದರೆ ಅವಳು ದುಡ್ಡನ್ನ ತಗೊಂಡಾಗಿದೆ ಅಂತ ಹೇಳಿದಾಗ ಭಾರ್ಗವಿ ಹಿಂದೆ ಮುಂದೆ ನೋಡ್ದೇನೆ ಬೃಂದ ಕೆನ್ನೆಗೆ ಬಾರಿಸೇ ಬಿಡ್ತಾಳೆ. ಅದನ್ನು ನೋಡಿ ಮನೆಯವರೆಲ್ಲರಿಗೂ ಕೂಡ ಶಾಕ್ ಆಗುತ್ತೆ. ಹಾಗಿದ್ರೆ ಜೆಪಿಗೂ ಕೂಡ ಸರಿಯಾಗಿ ಉತ್ತರ ಕೊಟ್ಟೆ ಭಾರ್ಗವಿ ಅಲ್ಲಿದ್ದ ಬರೋದು. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.